ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ವಿಡಿಯೋದಲ್ಲಿ ಈ ವೃಷಭ ರಾಶಿಯಲ್ಲಿ ಜನಿಸಿರುವಂತಹ ನಕ್ಷತ್ರಗಳಾದ ರೋಹಿಣಿ, ಕೃತಿಕಾ ನಕ್ಷತ್ರಗಳ ಬಗ್ಗೆ, ಅವರ ಸ್ವಭಾವಗಳೇನು, ಅವರಿಗೆ ಈ ಹೊಸ ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ನೈ ಇಪ್ಪತ್ತೈದರಲ್ಲಿ ಸಿಗುವಂತಹ ಯೋಗಗಳ ಬಗ್ಗೆ ನಾವು ಈ ದಿನ ತಿಳ್ಕೊಳ್ಳೋಣ. ಮುಂಚಿತವಾಗಿ ಈ ಕೃತಿಕಾ ನಕ್ಷತ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಈ ಕೃತಿಕಾ ನಕ್ಷತ್ರ ನೋಡ್ಕೊಂಡ್ರೆ ಮತ್ತೆ ವೃಷಭ ರಾಶಿಯಲ್ಲಿ ಎರಡು, ಮೂರು, ನಾಲ್ಕು ಪಾದದಲ್ಲಿ ಜನಿಸಿರುತ್ತಾರೆ. ವೃಷಭ ರಾಶಿಗೆ ಬಂದು ಈ ನಕ್ಷತ್ರಗಳಿಗೆ ಶುಕ್ರನು ಆಗಿರುತ್ತಾನೆ. ಇನ್ನ ಈ ಕೃತಿಕಾ ನಕ್ಷತ್ರದ ಬಗ್ಗೆ ಹೇಳ್ಬೇಕಂದ್ರೆ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಸುಬ್ರಹ್ಮಣ್ಯ ಸ್ವಾಮಿ ಹುಟ್ಟಿರುವಂತಹ ಜನ್ಮ ನಕ್ಷತ್ರವಾಗಿರುತ್ತೆ ರೋಹಿಣಿ ನಕ್ಷತ್ರ. ಅತ್ಯಂತ ವಿಶಿಷ್ಟವಾದಂತಹ ನಕ್ಷತ್ರ ನೋಡಿ. ಇದು ಮುಖ್ಯವಾಗಿ ಅಗ್ನಿಗೆ ಸಂಬಂಧಪಟ್ಟಿರುವಂತಹ ನಕ್ಷತ್ರವಾಗಿರುತ್ತೆ ಕೃತ್ಯ ಕೃತಿಕಾ ನಕ್ಷತ್ರ. ಯಾವ್ದಾದ್ರು ಯಜ್ಞ, ಯಾಗ, ಹೋಮ, ಹವನ ಮಾಡ್ಬೇಕಂದ್ರೂ, ಯಾವ್ದೋ ಒಂದು ಪೂಜೆ ಸ್ಟಾರ್ಟ್ ಮಾಡ್ಬೇಕಂದ್ರೂ ನಾವು ಕೃತಿಕಾ ನಕ್ಷತ್ರನ ನಾವು ನಕ್ಷತ್ರದಲ್ಲಿ ನಾವು ಪೂಜೆಗಳು ಸ್ಟಾರ್ಟ್ ಮಾಡ್ತೀವಿ. ಅಂತಹ ಅದ್ಭುತವಾದಂತಹ ಯೋಗವುಳ್ಳಂತಹ ನಕ್ಷತ್ರ ಕೃತಿಕಾ ನಕ್ಷತ್ರ ಆಗಿರುತ್ತೆ. ಇನ್ನ ಈ ಕೃತಿಕಾ ನಕ್ಷತ್ರ ಯಾವ್ದ್ಯಾವ್ದಕ್ಕೆ ನೋಡ್ತಾ ಇದ್ದಾರೆ ಅಂದ್ರೆ ಮೇನ್ ಸರ್ಜರಿಗಳು ಮಾಡ್ಕೊಳ್ಳೋದಕ್ಕೆ ತುಂಬಾ ಜನ ವೆಯ್ಟ್ ಮಾಡಿ ಈ ಕೃತಿಕಾ ನಕ್ಷತ್ರ ಯಾವಾಗ ಬರುತ್ತೋ ಅವಾಗ ನೋಡ್ಬಿಟ್ಟು ಕೃತಿಕಾ ನಕ್ಷತ್ರದಲ್ಲಿ ಸರ್ಜರಿ ಶಸ್ತ್ರಚಿಕಿತ್ಸೆಗಳು ಮಾಡಿದ್ರೆ ಸೊ ಅದು ಬೇಗ ಗುಣಮುಖರಾಗ್ತಾರೆ, ಆದಷ್ಟು ಬೇಗ ಚೇತರಿಕೆ ಆಗ್ತಾರೆ ಅಂತ ಹೇಳ್ಬಿಟ್ಟು ಈ ಕೃತಿಕಾ ನಕ್ಷತ್ರದಲ್ಲಿ ಮಾಡ್ತಾರೆ. ಆ ಕೃತಿಕಾ ನಕ್ಷತ್ರ ಅನ್ನೋದು ಅಷ್ಟು ಒಳ್ಳೆಯ ನಕ್ಷತ್ರ ಆಗಿರುತ್ತೆ. ಇನ್ನು ಕೃತಿಕಾ ನಕ್ಷತ್ರದಲ್ಲಿ ಏನ್ ಕೆಲಸ ಮಾಡ್ಬೇಕಪ್ಪ ಅಂದ್ರೆ, ಈಗ ಕಾಂಟ್ರಾಕ್ಟ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಒಪ್ಪಂದದ ಮೇರೆಗೆ ಕಾಂಟ್ರಾಕ್ಟ್ ಔಟ್ಸೋರ್ಸಿಂಗ್ ಕೆಲಸ ಮಾಡ್ತಾ ಇರ್ತಾರೆ. ಇವರೆಲ್ಲ ಅವರ ಕೆಲಸಗಳು ಪರ್ಮನೆಂಟ್ ಆಗ್ಬೇಕು, ಅವರ ಕೆಲಸಗಳು ರೆಗ್ಯುಲರ್ ಆಗ್ಬೇಕು ಅಂದ್ರೆ ಅವರ ಮ್ಯಾನೇಜ್ಮೆಂಟ್ ಜೊತೆ ಮಾತನಾಡೋದಕ್ಕೆ ಈ ಕೃತಿಕಾ ನಕ್ಷತ್ರನ ಸೆಲೆಕ್ಟ್ ಮಾಡ್ಕೊಂಡ್ರೆ ಖಂಡಿತ ಯಾಜಮಾನ್ಯ ಇಲ್ಲ ಇವರ ಮಾತನ್ನು ಕೇಳಿ ಅವರ ಕಾಂಟ್ರಾಕ್ಟ್ ಮಾಡುವಂತಹ ಕೆಲಸಗಳು ರೆಗ್ಯುಲೆಂಟ್ ಆಗೋದಕ್ಕೆ ಆಗುತ್ತೆ. ಮತ್ತೆ ಶತ್ರುಗಳು ಯಾರಾದ್ರೂ ಇರ್ತಾರೆ, ಆ ಶತ್ರುಗಳ ಮೇಲೆ ಸಂಧಾನ ಮಾಡ್ಕೊಳ್ಳೋಕೆ, ಆ ಶತ್ರುಗಳನ್ನ ಮಿತ್ರಗಳು ಮಾಡ್ಕೊಳ್ಳೋದಕ್ಕೆ ನಕ್ಷತ್ರದಲ್ಲಿ ನೀವು ಮಾತುಕತೆ ಇಟ್ಕೊಂಡ್ರೆ ಅಂದ್ರೆ ನಿಮಗೆ ವಿಜಯ ಅನ್ನೋದು ಸಿಗುತ್ತೆ. ಅಷ್ಟು ಒಳ್ಳೆಯದು ಈ ಕೃತಿಕಾ ನಕ್ಷತ್ರ ಆಗಿರುತ್ತೆ. ಇನ್ನು ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಜಾತಕರು ಯಾವ ತರ ಇರುತ್ತಂದ್ರೆ, ಇವರಿಗೆ ಸ್ವಲ್ಪ ತುಂಬಾ ಕೋಪ ಜಾಸ್ತಿ ಇರುತ್ತೆ, ಒಂದು ಒರಟುತನ ಇರುತ್ತೆ. ಮತ್ತೆ ಒಂದು ಕೆಲಸ ಇಟ್ಕೊಂಡಿದ್ದಾರೆ ಅಂದ್ರೆ ಅಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾ ಇರ್ತಾರೆ, ಸ್ಥಿರವಾದ ನಿರ್ಣಯ ನಿರ್ಧಾರಗಳು ತಗೊಳ್ತಾ ಇರ್ತಾರೆ, ಸ್ಥಿರವಾದ ಯೋ ಆಲು ಯೋಚನೆಗಳು ಇರ್ತಾರೆ. ಇನ್ನು ಕೃತಿಕಾ ನಕ್ಷತ್ರದಲ್ಲಿ ಜನ್ಮಿಸಿದವರು ಅವರ ಅಂತರ್ಜ ಅಂತರ್ಗತ ಮತ್ತು ಅವರ ವ್ಯಕ್ತಿ ವೈಯಕ್ತಿಕ ಜಾತಕವನ್ನು ಪರಿಶೀಲನೆ ಮಾಡಿಕೊಂಡ್ರೆ ಅವರ ಲಗ್ನಗಳೇನು, ಪೊಲೀಸ್ ಪೊಲೀಸ್ ಶಾಖೆಯಲ್ಲಿ ಆರ್ಮಿ ಆಫೀಸರ್ ಆಗ್ತಾರೆ, ಫೈರ್ ಡಿಪಾರ್ಟ್ಮೆಂಟ್ ಅಲ್ಲಿ ಮತ್ತು ಅತ್ಯುನ್ನತ ಸ್ಥಾಯಿ ಉದ್ಯೋಗಗಳನ್ನ ಈ ಕೃತಿಕಾ ನಕ್ಷತ್ರದವರು ಪಡೆಯಬಹುದು. ಇಲ್ಲಿಯವರೆಗೆ ಇವರು ತುಂಬಾ ಆತಂಕ ಅನ್ನೋದು ನೋಡಿದ್ದಾರೆ, ಎಷ್ಟೋ ಅವರೋಧಗಳು ನೋಡಿದ್ದಾರೆ, ವಿಳಂಬ ಆಗ್ತಾ ಇದೆ, ಕೆಲಸಗಳಾಗ್ತಾ ಇಲ್ಲ. ಸೊ ತುಂಬಾ ಆತಂಕಗಳು, ಯಾವುದೇ ಕೆಲಸ ಇಟ್ರು ಇಷ್ಟವರೆಗೂ ಆಗ್ತಾ ಇಲ್ಲ ನಿಮ್ಗೆ. ಸೊ ಈ ಕಂಟಕ ಶನಿಯಿಂದ, ಆ ಕಾರಣದಿಂದ ಈಗ ಮಾರ್ಚ್ ನಲ್ಲಿ ಶನಿ ಸಂಚಾರವನ್ನು ಬದಲಿಸ್ತಾ ಇರುವಂತ ಕಾರಣದಿಂದ ಇವರಿಗೆ ಒಳ್ಳೆಯ ಕಾಲ ಶುರುವಾಗ್ತಾ ಇದೆ. ಇನ್ನ ನಾಲ್ಕು ನಕ್ಷತ್ರಗಳಲ್ಲಿ ಕೃತಿಕಾ ನಕ್ಷತ್ರದಲ್ಲಿ ಮೊದಲು ಎರಡು, ಮೂರು ಮತ್ತು ನಾಲ್ಕು ನಕ್ಷತ್ರದಲ್ಲಿ ಸ್ವಲ್ಪ ದೋಷ ಇರುವಂತಹ ನಕ್ಷತ್ರ ಯಾವುದು ಅಂದ್ರೆ ಅದು ನಾಲ್ಕನೇ ಪಾದ ಆಗಿರುತ್ತೆ. ಆ ನಾಲ್ಕನೇ ಪಾದದಲ್ಲಿ ಹುಟ್ಟಿರುವಂತಹ ಜಾತಕರಿಗೆ ಸ್ವಲ್ಪ ತಾಯಿಗೆ ದೋಷ ಇರುತ್ತೆ. ನಕ್ಷತ್ರ ಶಾಂತಿ ಮಾಡಿಸೋದು ಉತ್ತಮ. ಯಾಕಂದ್ರೆ ತಾಯಿಗೆ ಅನಾರೋಗ್ಯ ಸಂಭ ಸಂಭವಿಸೋದು, ತಾಯಿಗೆ ಸಮಸ್ಯೆಗಳು ಉಂಟಾಗುವುದು, ಸ ತಾಯಿಗೆ ಕಾರಣದಿಂದ ಸ್ವಲ್ಪ ನಕ್ಷತ್ರ ಶಾಂತಿ ಮಾಡಿಸೋದು ಇರುತ್ತೆ. ನಿಮ್ಗೆ ದೋಷ, ಈ ಶನಿ ಕಂಟಕನಾಗಿ ತುಂಬಾ ತೊಂದರೆಗಳು ಕೊಟ್ಟಿದ್ದಾನೆ, ತುಂಬಾ ಅವಾಂತರಗಳು ಕೊಟ್ಟಿದ್ದಾನೆ, ಸುಮ್ ತುಂಬಾ ಕಷ್ಟಗಳು ಪಟ್ಟಿದ್ದೀರಾ, ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದೀರಾ, ಕಷ್ಟಪಟ್ಟು ಕೆಲಸ ಮಾಡಿದ್ರು ನಿಮ್ಗೆ ಬರ್ಬೇಕಾಗಿರೋ ಸಿಗ್ಬೇಕಾಗಿರೋ ಸಿಗ ಪೇಮೆಂಟ್ ಸಿಗ್ತಾ ಇಲ್ಲ. ಮಾಡಿಸ್ಕೊಳ್ತಾರೆ, ಮತ್ತೆ ಏನಾದ್ರೂ ಕೆಲಸ ಕೊಡ್ತಾರೆ ಅಂದ್ರೆ ಕೆಲಸ ಕೊಡೋದಕ್ಕೆ ರೆಡಿ ಇರಲ್ಲ. ಅಂತಹ ದುರ್ಬರವಾದಂತಹ ಸಮಸ್ಯೆಗಳನ್ನು ಇಷ್ಟುವರೆಗೂ ನೋಡ್ಕೊಂತ ಬಂದಿದ್ದೀರಾ, ತುಂಬಾ ಕಷ್ಟಗಳು ನೋಡಿದ್ದೀರಾ, ಕಣ್ಣೀರು ನೋಡಿದ್ದೀರಾ. ಇಂತಹ ಕಷ್ಟದ ಸಮಯದಲ್ಲಿ ನಿಮಗೆ ಈ ವರ್ಷ ಈ ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ ಮೂವತ್ತರಿಂದ ನಿಮಗೆ ಒಳ್ಳೆಯ ದಶೆ ಆರಂಭ ಆಗ್ತಾ ಇದೆ. ಒಳ್ಳೆಯ ಅನುಕೂಲವಾದಂತಹ ಅವಕಾಶಗಳು ನಿಮ್ಗೆ ಸಿಗ್ತಾ ಇದೆ. ನಿರುದ್ಯೋಗಿಗಳಿಗೆ ಉದ್ಯೋಗ ಪ್ರಾಪ್ತಿ ಸಿಗ್ತಾ ಇದೆ. ಇನ್ನ ಏಪ್ರಿಲ್ ಇಂದ ಜೂನ್ ವರೆಗೆ, ಏಪ್ರಿಲ್ ಮೇ ಜೂನ್ ಈ ಮೂರ್ ತಿಂಗಳು ನಿಮ್ಗೆ ಅದ್ಭುತವಾದ ರಾಜಯೋಗ ಅಂತ ಅನ್ಬೋದು. ಪಟ್ಟು ಕಷ್ಟ ಮಾ ಕಷ್ಟಪಟ್ರೆ ಹತ್ತು ಪಟ್ಟು ನಿಮಗೆ ಲಾಭ ಸಿಗುತ್ತೆ. ಅಂತಹ ಯೋಗ ಕೂಡಿ ಬರ್ಲಿದೆ. ಸ್ಥಾನ ವಿಷಯಕ್ಕೋಸ್ಕರ ವೇಟ್ ಮಾಡ್ತಾ ಇರೋರು, ವಿವಾಹಕ್ಕೋಸ್ಕರ ವೇಟ್ ಮಾಡ್ತಾ ಇರೋರು, ಇಲ್ಲ ಯಾವ್ದಾದ್ರು ಮುಖ್ಯವಾದ ವ್ಯಾಪಾರ ವ್ಯವಹಾರಗಳಿಗೋಸ್ಕರ ನೀವು ವ್ಯಾಪ ಪ್ರಯತ್ನ ಮಾಡ್ತಿರೋರು, ನಿಮ್ಮ ಪ್ರಯತ್ನಗಳು ಇವಾಗ್ಲಿಂದಾನೇ ಶುರು ಮಾಡ್ಕೊಳ್ಳಿ, ಒಂದು ಪ್ಲಾನಿಂಗ್ ಮಾಡ್ಕೊಳ್ಳಿ. ಖಂಡಿತ ಈ ವರ್ಷ ನಿಮ್ಗೆ ಅದ್ಭುತವಾದ ಯಶಸ್ಸನ್ನ ಕಾಣ್ತೀರಾರೋ ಕೃತಿಕಾ ನಕ್ಷತ್ರದವರು. ದಶಮ ಸ್ಥಾನದಲ್ಲಿ ಇನ್ ಕೇಸ್ ಏನಾದ್ರು ರವಿ ಉಚ್ಚ ಸ್ಥಾನದಲ್ಲಿದ್ರೆ ನಿಮ್ಗೆ ಕಂಪಲ್ಸರಿ ಖಂಡಿತವಾಗಿ ಗೌರ್ಮೆಂಟ್ ಕೆಲಸ ಸಿಗುತ್ತೆ. ಅದು ಗೌರ್ಮೆಂಟ್ ಪೊಲೀಸು, ಇಲ್ಲಾಂದ್ರೆ ಇಲಾಖೆ, ಫೈರ್ ಡಿಪಾರ್ಟ್ಮೆಂಟ್, ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್, ಈ ತರ ಅದ್ರಲ್ಲಿ ನೀವು ಉನ್ನತಿ ಸಾಧಿಸ್ತೀರಾ. ಇನ್ನು ಯಾವ ತರ ವ್ಯಾಪಾರಗಳು ಮಾಡ್ಕೊಂಡ್ರೆ, ಈಗ ಗೋಲ್ಡ್ ವ್ಯಾಪಾರಗಳು ಮಾಡೋದು, ಮತ್ತೆ ಸ್ಟೀಲ್ ಯುಟೆನ್ಸಿಲ್ಸ್ ಇರುತ್ತಲ್ಲ, ಯುಟೆನ್ಸಿಲ್ಸ್ ಸ್ಟೀಲ್ ಸಾಮಾನ್ ಪಾತ್ರೆ ವ್ಯಾಪಾರ ವ್ಯಾಪಾರ ಮಾಡೋದು, ಇಟ್ಟಿಗೆ ವ್ಯಾಪಾರ ಮಾಡೋದು, ಮತ್ತೆ ಮನೆಗೆ ಸಂಬಂಧ ಕಟ್ಟೋಕ್ ಸಂಬಂಧಪಟ್ಟಿರುವಂತಹ ಈ ತರ ಎಲೆಕ್ಟ್ರಿಕ್ ಶಾಪ್ಗಳನ್ನ, ಈ ತರ ವ್ಯಾಪಾರಗಳೇನಾದ್ರೂ ಮಾಡಿದ್ರೆ ಖಂಡಿತ ನಿಮ್ಗೆ ಆಗ್ ಬರುತ್ತೆ. ಒಳ್ಳೆಯ ಕಾಲ ಹತ್ರ ಬಂದಿದೆ, ನಿಮ್ಮ ಕಷ್ಟಗಳನ್ನ ಮರೆಯುವಂತಹ ಸಮಯ ಬರುತ್ತೆ. ಇನ್ನ ಪ್ರೇಮ ವ್ಯವಹಾರಗಳಲ್ಲಿ ನಿಮಗೆ ಅತ್ಯುತ್ತಮ ಕಾಲ ಮೂಡಿ ಬರಲಿದೆ. ನಿಮ್ಮ ಪ್ರೇಮ ಕುಟುಂಬ ಸೌಖ್ಯ ನಿಮ್ದಾಗುತ್ತೆ. ಒಳ್ಳೆಯ ಆನಂದಕರ ವಾತಾವರಣ ನಿಮ್ದಾಗಿರುತ್ತೆ ಈ ಬಾರಿ ಕೃತಿಕಾ ನಕ್ಷತ್ರದವರಿಗೆ. ಸೊ ಅದಕ್ಕಾಗಿ ಸ್ವಲ್ಪ ಕೋಪನ ಕಮ್ಮಿ ಮಾಡ್ಕೊಂಡ್ರೆ ನಿಮಗೆ, ಮತ್ತೆ ನಿರ್ಧಾರಗಳು ತಗೊಳ್ಳುವಾಗ ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರ ತಗೊಂಡ್ರೆ ಖಂಡಿತ ಮಾಡಿ. ಅದೇ ರೀತಿ ನೀವು ಇನ್ ಕೇಸ್ ಏನಾದ್ರೂ ಎಲ್ಲರಿಗೂ ಅನು ಅನುಕೂಲವಾಗುತ್ತಾ, ಎಲ್ಲರಿಗೂ ಇದೇ ತರ ಇರುತ್ತಾ ಅಂದ್ರೆ ಆ ಅವರ ವೈಯಕ್ತಿಕ ಜಾತಕದ ಮೇಲೆ ಪರಿಣಾಮ ಬೀಳುತ್ತೆ. ನೀವೇನಾದ್ರೂ ಮುಖ್ಯವಾದ ಕೆಲಸಕ್ಕೆ ಕೈ ಹಾಕ್ಬೇಕು ಅನ್ಕೊಂಡ್ರೆ, ಇಲ್ಲ ನಿರ್ಧಾರ ತಗೋಬೇಕು ಅನ್ಕೊಂಡ್ರೆ, ನೀವು ಒಂದ್ಸಾರಿ ನಿಮ್ಮ ವೈಯಕ್ತಿಕ ಜಾತಕವನ್ನು ಒಂದ್ಸಾರಿ ಪರಿಶೀಲನೆ ಮಾಡಿಸ್ಕೊಳ್ಳಿ. ಅದರಲ್ಲಿರುವಂತಹ, ಯಾಕಂದ್ರೆ ಅದರಲ್ಲಿ ನಿಮ್ಗೆ ಒಳ್ಳೆಯ ದಿನ ಇರ್ಬೋದು, ಒಳ್ಳೆಯ ವ್ಯಾಪಾರ ಅನುಕೂಲ ಇರ್ಬೋದು. ಅದರಿಂದ ನೀವು ಒಂದು ಬಾರಿ ವೈಯಕ್ತಿಕ ಜಾತಕವನ್ನು ಕೂಡ ಪರಿಶೀಲನೆ ಮಾಡಿಕೊಂಡು ನಿಮ್ಮ ನಿರ್ಧಾರಗಳು, ನಿಮ್ಮ ವ್ಯಾಪಾರಗಳು ಸ್ಟಾರ್ಟ್ ಮಾಡಿದ್ರೆ ಈ ವರ್ಷ ಅದ್ಭುತವಾದ ಯೋಗ ನಿಮ್ದಾಗಿರುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ಆಸಕ್ತಿಕರವಾದ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.